ಹದಿನೆಂಟನೇ ತಾರೀಕು ಕೋರ ಮೂವಿ ರಿಲೀಸ್ ಆಯ್ತಿದೆ. ಎಲ್ಲ ಬಂದು ಥಿಯೇಟರ್ ಬಂದು ಫಿಲಮ್ ನೋಡಬೇಕು, kannada ಬೆಳೆಸ್ಬೇಕು, kannada ಚಿತ್ರರಂಗನ ಬೆಳೆಸ್ಬೇಕು ಅಂತ ಕೇಳ್ಕೊತಾ ಇದೀವಿ. ಹಾಗೆ ರತ್ನಮ್ಮ ಮೂವಿ ಇವತ್ತು ಒಳ್ಳೆ ಸಕ್ಸಸ್ ಮೂವಿ ಆಗಬೇಕು ಅಂತ ನಿಮ್ಮೆಲ್ಲರ ಮುಂದೆ ನಾವು ಮೀಡಿಯಾ ಮುಂದೆ ಕೇಳ್ಕೊತಾ ಇದೀವಿ. ನೀವು ಹೇಳಿ ನಮ್ಮ ರತ್ನಮ್ಮ ಮೂವೀಸು ಪಿ ಮೂರ್ತಿ ಮಾಡಿರ್ತಕ್ಕಂಥ ಚೆನ್ನಾಗ್ ಬಂದಿದೆ, ನೀವೆಲ್ಲ ಆಶೀರ್ವಾದ ಮಾಡಬೇಕು ಕೇಳ್ಕೊತೀನಿ. Thank you.
ಇವತ್ತು ಕೋರ ಸಿನಿಮಾದ ಹದಿನೆಂಟನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಈ ಸಿನಿಮಾದಲ್ಲಿ ನನಗೆ ಮೂರ್ತಣ್ಣ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ಕಿಟ್ಟಿ ಅವರ ಅಪ್ಪನಾಗಿ. ಕಿಟ್ಟಿ ಹಾ ಹಾ
ಸರ್, ಎರಡು ಶೇಡ್ಸ್ ಅಲ್ಲಿ ಇದೆ ಅಂತ ಹೇಳಿ ಆಮೇಲೆ ನಮ್ಗೆ ಏಜ್ ಆಗಿದೆ ಅನ್ಕೊಂಡ್ಬಿಡ್ತಾರೆ ಕಷ್ಟ.
ಇಲ್ಲ, ನನಗೆ ಏಜ್ ಆಗಿದೆ, ಇವ್ರಿಗಾಗಿಲ್ಲ. ನಾನು ಕಿಟ್ಟಿ ತಂದೆ ಪಾತ್ರ ನಿರ್ವಹಿಸಿದ್ದೀನಿ, ತುಂಬಾ ಒಳ್ಳೆ ಪಾತ್ರ. ಶ್ರೀ ನಮ್ಮ ನಿರ್ದೇಶಕರು ತುಂಬಾ ಅದ್ಭುತವಾದ ನಿರ್ದೇಶಕರು, ಒರಟ I love you ಮಾಡಿದಂಥ ನಿರ್ದೇಶಕರು, ಅವರು ಮಾಡಿರುವಂಥ ಸಿನಿಮಾ. ಈ ಸಿನಿಮಾ ಬೇರೆನೇ ಇದೆ. ನಾವು ಸುಮ್ಮನೆ ಏನೋ ಮಾತಾಡೋದಲ್ಲ, ಸಿನಿಮಾ ಮಾಡಿದೀವಿ ನೋಡಿ ಅಂತ ಹೇಳೋದಲ್ಲ, ಈ ಸಿನಿಮಾ ಬೇರೆನೇ ಇದೆ. ದಯವಿಟ್ಟು ಇದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಅದ್ಭುತವಾದ ಸಿನಿಮಾ, ಈ ಒಳ್ಳೆ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. ಹದಿನೆಂಟನೇ ತಾರೀಕು ಬರ್ತಾ ಇದೆ. ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಬೇಕು, ಈ ಸಿನಿಮಾ ಮೇಲೂ ಇರಬೇಕು. ಕಿಟ್ಟಿ ತುಂಬಾ ಚೆನ್ನಾಗಿ ಪಾತ್ರ ಮಾಡಿದ್ದಾನೆ. ಆಮೇಲೆ ನಮ್ಮ ಮಠಾಣ ಅವರು, ನಮ್ಮ ಯತಿ, ನಮ್ಮ ರಾಜು ಸಾರು, ನಮ್ಮ ಕಿರಿ, ಆರ್ಯ ಎಲ್ಲ ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ನಾನು ಚೆನ್ನಾಗಿ ಮಾಡಿದ್ದೀನಿ. ಆಮೇಲೆ ಸೌಜನ್ಯ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವರು ನನ್ನ ಹೆಂಡತಿ ಪಾತ್ರದಲ್ಲಿ ಕಾಣಿಸ್ಕೋತಾರೆ. ಆಮೇಲೆ ನಮ್ಗೆ ಒಂದ್ ಸ್ವಲ್ಪ ಭಯ ಆಯ್ತು, ಇವ್ರು ನಮ್ಮ ಹೆಂಡತಿ ಇಲ್ಲ ಇಲ್ಲ, ತುಂಬಾ ಚೆನ್ನಾಗಿ ಆಗಿದೆ ಸಿನಿಮಾ, ಒಳ್ಳೆ ಸಿನಿಮಾ. ಇಂಥ ಒಳ್ಳೆ ಸಿನಿಮಾನ ಗೆಲ್ಲಿಸಿ ನಿಮ್ಮೆಲ್ಲರೂ ಆಶೀರ್ವಾದ ಇದ್ರ ಮೇಲೆ ಇರಬೇಕು. Thank you ನನ್ನ ಕರೆಸಿ ಒಂದೆರಡು ಮಾತು ಮಾತಾಡಿಸಿದ್ದಕ್ಕೆ. ಮೂರ್ತಣ್ಣ ಒಳ್ಳೆ ಪಾತ್ರ ಕೊಟ್ಟಿದ್ದೀರಾ. ಈ ಸಿನಿಮಾಯಿಂದ ನನಗೆ ಇನ್ನೊಂದು ಹತ್ತು ವರ್ಷ ಬದುಕ್ತೀನಿ ಅಂತ ಅನ್ನಿಸ್ತದೆ. ಯಾಕಂದ್ರೆ ಈ ಸಿನಿಮಾ ನಿಜಕ್ಕೂ ಗೆಲ್ಲುತ್ತೆ. ನಮ್ಮ ಕಲಾವಿದರಿಗೆ ಇನ್ನೂ ಒಂದು ಹತ್ತು ವರ್ಷ ನಮಗೆ ಚಿಕ್ಕವರಾಗ್ತೀವಿ, ಯಾಕಂದ್ರೆ ಇನ್ನು ನಮಗೆ ಪಾತ್ರಗಳು ಜಾಸ್ತಿ ಸಿಗ್ತಾ ಹೋಗುತ್ತೆ ಅಂತ ನನ್ನ ಅನಿಸಿಕೆ. ಶ್ರೀ, ನಿನ್ ಕೆಲಸ ಹೇಳೋಗೆ ಇಲ್ಲ, ಅದ್ಭುತವಾಗಿ ಮಾಡಿದ್ದಾರೆ ಸರ್. ನಾನು ಸುಮ್ಮನೆ ಮುಖಸ್ಫೂರ್ತಿಗೆ ಹೇಳ್ತಾ ಇಲ್ಲ, ಅದ್ಭುತವಾದ ನಿರ್ದೇಶಕರು. ಆಮೇಲೆ ಆ ಸಿನಿಮಾ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಆ ಗ್ರೀನು, ಆ ಇದು ಅಬ್ಬಬ್ಬ, ಅದು ಬೇರೆನೆ. ಒಳ್ಳೇದಾಗ್ಲಿ ಮೂರ್ತಣ್ಣ, ನಿಮ್ಗೆ ಒಳ್ಳೇದಾಗ್ಲಿ. ನೀವು ಈ ಸಿನಿಮಾ ಗೆದ್ರೆ ಇನ್ನ ಒಂದ್ ಹತ್ತು ಸಿನಿಮಾ ಮಾಡ್ತೀರಾ ನೀವು. ಆ ಸಿನಿಮಾದಲ್ಲೂ ನಾವು ಹತ್ತಲ್ಲಿ ಇಲ್ದ ಇರೋ ಒಂದ್ ಮೂರಲ್ಲನೇ ಇರ್ತೀವಿ, ಸಾಕಷ್ಟು. Thank you ಮೂರ್ತಣ್ಣ, thank you Shri, ಎಲ್ಲರಿಗೂ ಆ, ಧನ್ಯವಾದಗಳು. ಈ ಸಿನಿಮಾ ನಿಮ್ ಕೈಲಿದೆ, ನೀವೆಲ್ಲರೂ ಗೆಲ್ಲಿಸ್ಬೇಕು. Thank you, thank you very much.
ಸಿನಿಮಾದಲ್ಲಿ ನಾನು ಕೂಡ ಒಂದು ಪ್ರಮುಖವಾದ ಪಾತ್ರ ಅಂತ ಹೇಳ್ತೀನಿ. ಫ್ಲಾಶ್ ಬ್ಯಾಕ್ ಅಲ್ಲಿ ಒಂದು ಚಕೋರಿ ಅನ್ನುವಂತ ಪಾತ್ರನ ನನಗೋಸ್ಕರನೇ ಬರೆದು ಆ ಪಾತ್ರಕ್ಕೆ ರಾಜ್ ಇದ್ರೆ ಚೆನ್ನಾಗಿ ಮಾಡ್ತಾನೆ ಅಂತ ಡಿಸೈಡ್ ಮಾಡಿದಂತ ನಮ್ಮ ನಿರ್ದೇಶಕರು ಶ್ರೇಯ ನಮ್ಗೆ ನಾನು thanks ಹೇಳ್ತೀನಿ. ಆಮೇಲೆ ನನ್ನ ಮೇಲೆ ನಂಬಿಕೆ ಇಟ್ಟು ಮೂರ್ತಿ ಅಣ್ಣ ಇಲ್ಲ ಮಾಡ್ಲಿ, ಹೊಸ ಹುಡುಗಾದ್ರೂ ಈ ಕ್ಯಾರೆಕ್ಟರ್ ಮಾಡ್ತಾನೆ, ನನಗೇನೋ ಒಂದು ವೈಬ್ಸ್ ಅನ್ಸುತ್ತೆ ಅಂತ ನಾನು ನಂಬಿ ಅಣ್ಣ ಅಷ್ಟು ದೊಡ್ಡ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ. ನಾಳೆ ಅಟ್ಲೀಸ್ಟ್ ಒಂದಷ್ಟು ಜನ ನಾವೇನಾದ್ರೆ ಕಲಾವಿದ್ರು ಒಂದಷ್ಟು ಸಿನಿಮಾ ಮಾಡಿದಾಗ ಈ ಸಿನಿಮಾಯಿಂದ ನನ್ಗೊಂದು ಲೈಫ್ ಆಗ್ಬೋದು ಅಂತ ಒಂದು ಆಸೆ ಇರುತ್ತೆ. I think ನಾನು ಮಾಡಿರೋ ಒಂದು ಇಪ್ಪತ್ತೇಳು ಸಿನಿಮಾದಲ್ಲಿ ಯಾವತ್ತೂ ಆ ಆಸೆ ಈಡೇರ್ಲಿಲ್ಲ. I think ಈ ಸ್ಟೇಜ್ ಮೇಲೆ ಹೇಳ್ತೀನಿ, ಕೋರಾದಿಂದ ನನಗೊಂದಷ್ಟು ಅವಕಾಶ ಸಿಗುತ್ತೆ ಅನ್ನೋ ನಂಬಿಕೆ ಅಂತೂ ಖಂಡಿತ ಇದೆ ಅಣ್ಣ. ಆ ಋಣ ನಾನು ಯಾವತ್ತೂ ನಿಮ್ಮನ್ನು ಮರೆಯಲ್ಲ. ನಿರ್ದೇಶಕರಿಗೆ, ನಿರ್ಮಾಪಕರಿಗೆ thanks ಹೇಳ್ತೀನಿ. ನನ್ನ ಜೊತೆ ಕೆಲಸ ಮಾಡಿದಂತ ಒಂದಷ್ಟು ಸೀನಿಯರ್ಸ್, ಹೊಸವ್ರಿಗೂ ಎಲ್ಲರ ಜೊತೆ ಕೆಲಸ ಮಾಡಿದೀವಿ. ಎಲ್ಲರೂ ಒಂದು ಫ್ಯಾಮಿಲಿ ತರ ಕೆಲಸ ಮಾಡಿದೀವಿ. ಮೋರ್ ಓವರ್ ತುಂಬಾ ಇಷ್ಟ ಏನಂದ್ರೆ ಈ ಸಿನಿಮಾಗೆ ನನ್ನ ಸ್ನೇಹಿತ ಪ್ರಶಾಂತ್ ಡೇ ಒನ್ ಇಂದಾನು ಒಂದು ಬೆನ್ನೆಲುಬಾಗಿ ನಿಂತಿದ್ದಾನೆ. ಮಗ thank you. ನಿಜವಾಗ್ಲೂ ಒಂದು ಹೀರೋನ ಬೆಳೆಸೋದಕ್ಕೆ ಇನ್ನೊಂದು ಹೀರೋ ಬರೋದು ತುಂಬಾ ಕಷ್ಟ ಇವತ್ತಿನ ಜನರೇಷನ್ ಅಲ್ಲಿ. ಆ ಒಂದ್ ನಿಟ್ಟಲ್ಲಿ ನಮ್ ಕಿಟ್ಟಿನ ಬೆಳೆಸೋದಕ್ಕೆ ಪ್ರಶಾಂತ್ ಹಿಂದೆ ನಿಂತಿದ್ದಾನೆ. Thanks ಮಗ. ಖುಷಿ ಆಗುತ್ತೆ ನಿನ್ನಂತ ಮನ್ಸುಗಳು ನಮ್ಮಂತ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದಾಗ. ಸೊ ಹದಿನೆಂಟನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಕೋರ ರಿಲೀಸ್ ಆಗ್ತಾ ಇದೆ. ಸ್ವಾಮಿ ಕೊರಗಜ್ಜನ ಆಶೀರ್ವಾದ ಇದೆ. ನಮ್ಮಂತವ್ರನ್ನೆಲ್ಲ ಸೇರಿಸಿ ಕೆಲಸ ಕೊಟ್ರ ಮೂರ್ತಿ ಅಣ್ಣನ್ಗೆ ಈ ಸಿನಿಮಾ ಒಳ್ಳೇದಾಗ್ಬೇಕು, ಡೆಫಿನೆಟ್ಲಿ ಒಳ್ಳೇದಾಗೇ ಆಗತ್ತೆ. ಸೊ ಇದ್ರ ಮುಂದೆ ನಿಮ್ಮ ಆಶೀರ್ವಾದ ನಮ್ಮಲ್ಲಿ ಸದಾ ಇರ್ಲಿ. ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಈ ವೇದಿಕೆ ಮುಖಾಂತರ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ.